ದಿವ್ಯಾ, ದಿವ್ಯಾ ಎಲ್ಲಿದ್ದೀಯಾ? ನಿನಗೆ ನನ್ನ ಶರ್ಟ್ನ ಮ್ಯಾಚಿಂಗ್ ಟೈ ತೆಗೆದಿಡಬೇಕೆನ್ನುವುದು ಗೊತ್ತಾಗುವುದಿಲ್ಲವೇ? ಬೇಗ ನನ್ನ ಟೈ ತೆಗೆದುಕೊಂಡು ಬಾ, ನನಗೆ ಆಫೀಸಿಗೆ ಟೈಮ್ ಆಗುತ್ತಿದೆ. ಬೆಳಿಗ್ಗೆ 7 ಗಂಟೆ ಆಗುತ್ತಿದ್ದಂತೆ ಪ್ರಶಾಂತ್ ಕೋಪದಿಂದ ಕೂಗಾಡುವ ಶಬ್ದ ಮನೆಯ ತುಂಬ ಪ್ರತಿಧ್ವನಿಸಿತು. ಹಾಗೆ ಈ ಶಬ್ದ ಅಡುಗೆ ಮನೆಗೆ ತಲುಪಿದ ತಕ್ಷಣ ಚಪಾತಿ ಮಾಡುತ್ತಿದ್ದ ದಿವ್ಯಾ ತರಾತುರಿಯಲ್ಲಿ ತವಾ ಪಕ್ಕಕ್ಕಿಟ್ಟು ತನ್ನ ಕೋಣೆಗೆ ಓಡಿ ಬಂದಳು. ತಕ್ಷಣವೇ ಪ್ರಶಾಂತ್ ಕೈಗೆ ಬೇರೆ ಟೈ ಕೊಟ್ಟು ಒಂದು ಕ್ಷಣವೂ ನಿಲ್ಲದೆ ಪುನಃ ಅಡುಗೆ ಮನೆಗೆ ಓಡಿದಳು. ಬೆಳಿಗ್ಗೆ ಅವಳಿಗೆ ಒಂದು ಕ್ಷಣ ನಿಂತು ನೆಮ್ಮದಿಯಿಂದ ಉಸಿರಾಡಲು ಕೂಡ ಸಮಯ ಇರಲಿಲ್ಲ. ಬೆಳಿಗ್ಗೆ 5 ಗಂಟೆಗೆ ಅವಳ ದಿನಚರಿ ಪ್ರಾರಂಭವಾಗುತ್ತದೆ. ಸ್ನಾನ ಮುಗಿಸಿ ಬಟ್ಟೆ ವಾಶ್ ಮಾಡಿ ನೇರ ಅಡುಗೆ ಮನೆಗೆ ಹೋಗಿ ಅಡುಗೆ ಕೆಲಸದಲ್ಲಿ ತೊಡಗುತ್ತಾಳೆ. ಮೊದಲು ತಿಂಡಿ ತಯಾರಿಸಿ ನಂತರ ಮಕ್ಕಳನ್ನು ರೆಡಿ ಮಾಡಿ ಅವರಿಗೆ ತಿಂಡಿ ಕೊಡುವಷ್ಟರಲ್ಲಿ ಅವಳ ಗಂಡ ತಯಾರಾಗುತ್ತಾರೆ. ಅವನಿಗೆ ತಿಂಡಿ ಕೊಡುವ ಜೊತೆಗೆ ಅತ್ತೆಯವರಿಗೂ ತಿಂಡಿ ಕೊಡುತ್ತಾಳೆ. ಅಷ್ಟರಲ್ಲಿ ಅವಳಿಗೆ ಆಫೀಸಿಗೆ ಹೋಗುವ ಸಮಯವಾಗುತ್ತದೆ. ದಿವ್ಯಾ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದಳು. ಹಾಗೆ ಸ್ವಲ್ಪ ತಿಂಡಿ ತಿಂದು ತನ್ನ ಟಿಫಿನ್ ಪ್ಯಾಕ್ ಮಾಡಿಕೊಂಡು ಆಫೀಸಿಗೆ ಹೋಗುತ್ತಾಳೆ. ಈ ಎಲ್ಲ ಕೆಲಸ ಮುಗಿಸಿ ಆಫೀಸಿಗೆ ಹೋಗುವಷ್ಟರಲ್ಲಿ ಅವಳಿಗೆ ಲೇಟ್ ಆಗುತ್ತಿತ್ತು ಮತ್ತು ಮೇಲಾಧಿಕಾರಿಗಳಿಂದ ಛೀಮಾರಿ ಕೇಳಬೇಕಾಗಿತ್ತು. ಇಷ್ಟೆಲ್ಲ ಮಾಡಿದರೂ ಅವಳ ಗಂಡ ಪ್ರಶಾಂತ್ ಅವಳ ಕೆಲಸದಲ್ಲಿ ತಪ್ಪು ಹುಡುಕುತ್ತಿದ್ದ. ಅಸಲಿಗೆ ಅವಳು ಅವನಿಗಿಂತ ಹೆಚ್ಚು ವಿದ್ಯಾವಂತೆ ಮತ್ತು ಹೆಚ್ಚು ಸಂಪಾದಿಸುತ್ತಿದ್ದಳು. ನೋಡಲು ತುಂಬಾ ಸುಂದರವಾಗಿದ್ದಳು. ಪ್ರಶಾಂತ್ ಅವಳ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳುವ ಬದಲು ಅವಳ ಬಗ್ಗೆ ಹೊಟ್ಟೆಕಿಚ್ಚು ಪಟ್ಟುಕೊಳ್ಳುತ್ತಿದ್ದನು. ಅವಳ ಮೇಲೆ ಯಾವಾಗಲೂ ಕೂಗಾಡುತ್ತಿರುತ್ತಿದ್ದ. ಅವಳು ತನ್ನ ತವರು ಮನೆಯ ಸಂತೋಷದ ಜೀವನವನ್ನು ನೆನಪಿಸಿಕೊಳ್ಳುತ್ತಾ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುತ್ತಿದ್ದಳು. ತಂದೆ ತಾಯಿಗಳ ಪ್ರೀತಿ ನೆನಪಿಸಿಕೊಳ್ಳುತ್ತಿದ್ದಳು. ಮೂವರು ಸಹೋದರಿಯರಲ್ಲಿ ಇವಳು ಚಿಕ್ಕವಳಾಗಿದ್ದಳು. ತುಂಬಾ ಸುಂದರವಾಗಿದ್ದು ವಿದ್ಯಾಭ್ಯಾಸದಲ್ಲಿ ಯಾವಾಗಲೂ ಮುಂದಿರುತ್ತಿದ್ದಳು. ವಿದ್ಯಾಭ್ಯಾಸ ಮುಗಿದ ನಂತರ ಪ್ರಶಾಂತ್ನೊಂದಿಗೆ ಮದುವೆಯಾಯಿತು. ದಿವ್ಯಾ ತುಂಬಾ ತುಂಟಿಯಾಗಿದ್ದಳು. ಆದರೆ ಅಷ್ಟೇ ಸಹನಶೀಲೆಯಾಗಿದ್ದಳು. ಮದುವೆಯ ನಂತರ ಅವಳು ತನ್ನ ಅತ್ತೆಯ ಮನೆಯಲ್ಲಿ ತಾಳ್ಮೆಯಿಂದ ಜೀವನ ನಡೆಸಿದಳು. ಆದರೆ ಪ್ರಶಾಂತ್ ಸ್ವಲ್ಪ ಒರಟು ಸ್ವಭಾವದವನಾಗಿದ್ದ. ಅವನ ಒರಟುತನವನ್ನು ನೋಡಿ ಅವಳು ಕೆಲವೊಮ್ಮೆ ಬೇಸರ ಪಟ್ಟುಕೊಳ್ಳುತ್ತಿದ್ದಳು. ಆದರೆ ಅತ್ತೆ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ದಿವ್ಯಾಳಿಗೂ ಅತ್ತೆಯನ್ನು ಕಂಡರೆ ತುಂಬಾ ಇಷ್ಟ. ಜೀವನ ಹೀಗೆ ನಡೆಯುತ್ತಿತ್ತು. ಅವಳು ಮುದ್ದಾದ ಇಬ್ಬರು ಮಕ್ಕಳ ತಾಯಿಯಾದಳು. ಸಂಸಾರ ದೊಡ್ಡದಾಗುವುದರ ಜೊತೆಗೆ ಖರ್ಚು ಹೆಚ್ಚಾಯಿತು. ಪ್ರಶಾಂತ್ನ ಸಂಪಾದನೆ ಅಷ್ಟೇನೂ ಇರಲಿಲ್ಲ. ಕಷ್ಟದಿಂದ ಮನೆಯ ಖರ್ಚು ಸರಿದೂಗಿಸಿಕೊಂಡು ಹೋಗಬೇಕಿತ್ತು. ಹೀಗಾಗಿ ದಿವ್ಯಾ ಅತ್ತೆಯ ಒಪ್ಪಿಗೆ ಪಡೆದು ಕೆಲಸಕ್ಕಾಗಿ ಇಂಟರ್ವ್ಯೂ ಕೊಟ್ಟಳು. ಅವಳು ಒಳ್ಳೆಯ ವಿದ್ಯಾವಂತೆಯಾಗಿರುವುದರಿಂದ ಅವಳಿಗೆ ತಕ್ಷಣವೇ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ದಿವ್ಯಾಳ ಸಂಪಾದನೆ ಪ್ರಶಾಂತ್ನ ಸಂಪಾದನೆಗಿಂತಲೂ ಹೆಚ್ಚಾಗಿತ್ತು. ಹೀಗಾಗಿ ಅವನಲ್ಲಿ ಒಂದು ಕೀಳರಿಮೆ ಮೂಡಿತು. ಪ್ರಶಾಂತ್ ದಿವ್ಯಾಳ ಮೇಲೆ ಸಂಶಯ ಪಡುತ್ತಿದ್ದ. ಆಫೀಸ್ನಿಂದ ಮನೆಗೆ ಬಂದರೆ ಅನಾವಶ್ಯಕ ಪ್ರಶ್ನೆಗಳನ್ನು ಕೇಳುತ್ತಿದ್ದನು. ಆದರೆ ದಿವ್ಯಾ ತಾಳ್ಮೆ ಕಳೆದುಕೊಳ್ಳುತ್ತಿರಲಿಲ್ಲ. ಅವಳು ಅವನಿಗೆ ತಿರುಗಿ ಮಾತನಾಡುತ್ತಿರಲಿಲ್ಲ. ಹೆಂಡತಿಯ ಸೌಂದರ್ಯ ಮತ್ತು ಕೆಲಸದ ಬಗ್ಗೆ ಹೊಗಳಿಕೆ ಮಾತುಗಳನ್ನು ಕೇಳಿ ಅವನ ಕಿವಿ ಹಿಂಡಿದಂತಾಗುತ್ತಿತ್ತು. ಅಲ್ಲಿ ಅವಳ ಕರ್ತವ್ಯನಿಷ್ಠೆ ಮತ್ತು ಸರಿಸಾಟಿಯಿಲ್ಲದ ಪ್ರತಿಭೆಯಿಂದ ಅವಳ ಕಾರ್ಯಕ್ಷೇತ್ರದಲ್ಲಿ ಅವಳು ಬಹುಬೇಗನೆ ಯಶಸ್ಸು ಗಳಿಸಿದಳು. ಕೆಲವೇ ದಿನಗಳಲ್ಲಿ ಅವಳಿಗೆ ಕೆಲಸದಲ್ಲಿ ಪ್ರಮೋಷನ್ ಕೂಡ ಸಿಕ್ಕಿತು. ಈಗ ಪ್ರಶಾಂತ್ನ ಮನಸ್ಸಿನಲ್ಲಿದ್ದ ಬೂದಿ ಮುಚ್ಚಿದ ಕೆಂಡದಂತಿರುವ ಸಂಶಯವು ಬೆಂಕಿಯಾಗಿ ಉರಿಯುತ್ತಿತ್ತು.
ಈಗ ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಮೂಡಿತು. ತನ್ನ ಹೆಂಡತಿ ತನಗಿಂತಲೂ ಎತ್ತರಕ್ಕೆ ಬೆಳೆದು ತನ್ನನ್ನು ದಿವ್ಯಾಳ ಗಂಡ ಎಂದು ಕರೆದರೆ ಎಂದು ಅವನ ಪುರುಷ ಅಹಂಕಾರ ಜಾಗೃತವಾಯಿತು. ಅವನಿಗೆ ತನ್ನ ಹೆಂಡತಿಯ ಯಶಸ್ಸಿನ ಎದುರು ತನ್ನ ವ್ಯಕ್ತಿತ್ವ ಮಂಕಾಗುತ್ತಿದೆ ಎಂದು ಅನಿಸಿ ಅವನಲ್ಲಿ ಒಂದು ಪ್ರತಿಸ್ಪರ್ಧಿ ವ್ಯಕ್ತಿತ್ವ ಹುಟ್ಟಿಕೊಂಡಿತು. ಅವಳ ತಪ್ಪುಗಳನ್ನು ಹುಡುಕಿ ಅವಳನ್ನು ಹೀಯಾಳಿಸುವುದು, ಅವಳನ್ನು ಮಾತಿನಲ್ಲಿ ಚುಚ್ಚುವುದು ಮಾಡುತ್ತಿದ್ದನು. ಚಿಕ್ಕ ಪುಟ್ಟ ವಿಷಯಕ್ಕೂ ಅವಳ ಮೇಲೆ ಕೂಗಾಡುವುದು ಅವನಿಗೆ ಅಭ್ಯಾಸವಾಗಿತ್ತು. ಪ್ರತಿದಿನ ಅವನ ಕೋಪಭರಿತ ಮಾತುಗಳು ಮನೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಯಾವುದಾದರೂ ಒಂದು ತಪ್ಪು ಹುಡುಕಿ ಅವಳನ್ನು ಅವಮಾನಿಸುವುದು ಅವನ ದಿನಚರಿಯ ಒಂದು ಭಾಗವಾಗಿತ್ತು. ಇಬ್ಬರು ಮಕ್ಕಳು ಇದನ್ನು ಕೇಳಿ ಸುಮ್ಮನಿರುತ್ತಿದ್ದರು. ಕೆಲವೊಮ್ಮೆ ಅಮ್ಮ ಇದನ್ನೆಲ್ಲ ಕೇಳಿಸಿಕೊಂಡು ಮೌನವಾಗಿ ಕೆಲಸ ಮಾಡುತ್ತಿರುವುದನ್ನು ನೋಡಿ ಅಮಾಯಕತೆಯಿಂದ ಮಕ್ಕಳು ಕೇಳುತ್ತಿದ್ದರು, ಅಮ್ಮ, ಪಪ್ಪ ನಿಮ್ಮ ಮೇಲೆ ಏಕೆ ಕೂಗಾಡುತ್ತಿರುತ್ತಾರೆ? ನೀವು ದಿನಪೂರ್ತಿ ಕೆಲಸ ಮಾಡುತ್ತೀರಿ ಮತ್ತು ನಮ್ಮ ಬಗ್ಗೆ ಕಾಳಜಿ ತೆಗೆದುಕೊಳ್ಳುತ್ತೀರಿ. ಆದರೂ ಪಪ್ಪ ನಿಮ್ಮ ಮೇಲೆ ಏಕೆ ಕೋಪ ಮಾಡಿಕೊಳ್ಳುತ್ತಾರೆ? ಮಕ್ಕಳ ಈ ಪ್ರಶ್ನೆಗೆ ದಿವ್ಯಾಳ ಬಳಿ ಉತ್ತರವಿರಲಿಲ್ಲ. ಅವಳ ಕಣ್ಣುಗಳಲ್ಲಿ ಅಸಹಾಯಕ ನೋವು ತೇಲಿ ಹೋಯಿತು. ಅವಳು ಮಕ್ಕಳನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ಒಂದು ದಿನ ಅವರ ಮಗನ ಬರ್ತ್ಡೇ ಇತ್ತು. ಪ್ರಶಾಂತ್ ಪಾರ್ಟಿ ಇಟ್ಟುಕೊಂಡಿದ್ದ. ತನ್ನ ಸ್ನೇಹಿತರನ್ನು ಕರೆದಿದ್ದನು. ಭಾಗ್ಯ ಎಲ್ಲ ಅಡುಗೆಯನ್ನು ತಾನೇ ಮಾಡಿದ್ದಳು. ಅತಿಥಿಗಳಿಗೆ ಇದು ಗೊತ್ತಾದಾಗ ಅವರು ಅವಳನ್ನು ತುಂಬಾ ಹೊಗಳುತ್ತಿದ್ದರು. ಕೆಲವರು ಅವಳ ಸೌಂದರ್ಯವನ್ನು, ಇನ್ನು ಕೆಲವರು ಅವಳ ಅಡುಗೆಯ ವೈಖರಿಯನ್ನು ಹೊಗಳುತ್ತಿದ್ದರು. ಹಾಗೆ ಪ್ರಶಾಂತನಿಗೆ ಹೇಳಿದರು, ನೀನು ಇಂಥ ಹೆಂಡತಿಯನ್ನು ಪಡೆಯಲು ಅದೃಷ್ಟ ಮಾಡಿರುವೆ. ನಿನಗೆ ಆದರ್ಶ ಹೆಂಡತಿ ಸಿಕ್ಕಿದ್ದಾಳೆ. ಎಲ್ಲರೂ ಇಂತಹ ಹೆಂಡತಿ ಪಡೆಯಬೇಕೆಂದು ಬಯಸುತ್ತಾರೆ. ಈ ಮಾತುಗಳನ್ನು ಕೇಳಿ ಪ್ರಶಾಂತನ ಕಿವಿಯಲ್ಲಿ ಕಾದ ಸೀಸ ಸುರಿದಂತೆ ಅನಿಸುತ್ತಿತ್ತು. ಸ್ನೇಹಿತರ ಮಾತು ಅವನಿಗೆ ಅವಮಾನ ಅನ್ನಿಸುತ್ತಿತ್ತು. ಅವನಿಗೆ ತನ್ನ ಹೆಂಡತಿಯ ಸೌಂದರ್ಯ ಮತ್ತು ಸಾಮರ್ಥ್ಯದ ಬಗ್ಗೆ ಗೆಳೆಯರು ಹೊಗಳುತ್ತಿರುವುದರಿಂದ ಅವನು ಉರಿಯುತ್ತಿದ್ದನು. ಅವನು ಆ ಸಮಯದಲ್ಲಿ ಏನನ್ನೂ ಹೇಳಲಿಲ್ಲ. ಪಾರ್ಟಿ ಮುಗಿದು ಅತಿಥಿಗಳು ಮನೆಗೆ ಹೋದರು. ದಿವ್ಯಾ ಎಲ್ಲ ಕೆಲಸವನ್ನು ಮುಗಿಸಿ ಸುಸ್ತಾಗಿ ಕೋಣೆಗೆ ಬರುತ್ತಿದ್ದಂತೆ ಪ್ರಶಾಂತ್ ವ್ಯಂಗ್ಯದ ನಗುವಿನೊಂದಿಗೆ ನಂಜಿನ ಧ್ವನಿಯಲ್ಲಿ ಹೇಳಿದನು, ವಾವ್, ನೀನು ಇಂದು ಅದ್ಭುತ ಮಾಡಿದೆ. ನಿನ್ನ ಸೌಂದರ್ಯವನ್ನು ಹೇಗೆ ತೋರ್ಪಡಿಸಿದೆ. ನನ್ನ ಎಲ್ಲ ಸ್ನೇಹಿತರು ನಿನ್ನ ಸೌಂದರ್ಯ ಹೊಗಳುವುದರಲ್ಲಿ ನಿರತರಾಗಿದ್ದರು. ಅವರು ನಿನ್ನ ಮೇಲಿಟ್ಟಿರುವ ದೃಷ್ಟಿ ತೆಗೆಯಲೇ ಇಲ್ಲ. ಪೂರ್ತಿ ದಿನ ನಿನ್ನ ಹೊಗಳುವುದರಲ್ಲೇ ಕಳೆದರು. ದಿವ್ಯಾ ಎಷ್ಟು ಸುಂದರವಾಗಿದ್ದಾಳೆ, ದಿವ್ಯಾ ಎಷ್ಟು ಟ್ಯಾಲೆಂಟ್, ದಿವ್ಯಾ ಅದ್ಭುತ ಮಾಡಿದ್ದಾಳೆ. ಹೀಗೆ ಪಾರ್ಟಿ ನಿನಗಾಗಿ ಮಾಡಿದ ಹಾಗಿತ್ತು, ಮಕ್ಕಳಿಗಾಗಿ ಅಲ್ಲ. ನಾನು ಕೇಳುತ್ತಿದ್ದೇನೆ, ಇದು ಮಕ್ಕಳ ಹುಟ್ಟಿದ ಹಬ್ಬವೇ ಅಥವಾ ಮದುವೆಯ ಸಂಭ್ರಮವೇ ನೀನು ಇಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿ ಬರಲು? ಪ್ರಶಾಂತ್ನ ಮಾತುಗಳಲ್ಲಿ ಅಸೂಯೆ ಎದ್ದು ಕಾಣುತ್ತಿತ್ತು. ಆದರೆ ದಿವ್ಯಾ ವಿಷಯ ದೊಡ್ಡದು ಮಾಡಲು ಇಷ್ಟಪಡಲಿಲ್ಲ. ಅವಳು ಶಾಂತ ಸ್ವರದಲ್ಲಿ ಹೇಳಿದಳು, ಪ್ರಶಾಂತ್, ನಾನು ಏನು ಮಾಡಿದರೂ ಅದು ನಮ್ಮ ಮಕ್ಕಳ ಖುಷಿಗಾಗಿ ಮಾಡಿದ್ದೇನೆ. ಯಾರಾದರೂ ನನ್ನನ್ನು ಹೊಗಳಿದರೆ ಅದರಲ್ಲಿ ನನ್ನ ತಪ್ಪೇನೂ ಇಲ್ಲ. ತುಂಬಾ ರಾತ್ರಿಯಾಗಿದೆ. ಬೆಳಿಗ್ಗೆ ನಾನು ಡ್ಯೂಟಿಗೆ ಹೋಗಬೇಕು. ನೀವು ಕೂಡ ಡ್ಯೂಟಿಗೆ ಹೋಗಬೇಕು. ಈಗ ಮಲಗಿಕೊಳ್ಳುವುದೇ ಒಳ್ಳೆಯದು. ಹೀಗೆ ಹೇಳಿ ದಿವ್ಯಾ ಮಲಗಿಕೊಂಡಳು. ಆದರೆ ಪ್ರಶಾಂತ್ನಿಗೆ ಅವಳ ಮೌನ ಇಷ್ಟವಾಗಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಪ್ರಶಾಂತ್ ಯಾವುದಾದರೂ ಕಾರಣ ಹುಡುಕಿ ದಿವ್ಯಾಳ ಮೇಲೆ ಕೂಗಾಡುತ್ತಿರುತ್ತಿದ್ದನು. ಆದರೆ ದಿವ್ಯಾ ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಂಡು ಬರುತ್ತಿದ್ದಳು. ಪ್ರಶಾಂತನಿಗೆ ದಿವ್ಯಾಳ ಮೇಲಿನ ಸಂಶಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಬಂದಿತ್ತು.
ಅದು ಎಲ್ಲಿಗೆ ಬಂದು ತಲುಪಿತ್ತೆಂದರೆ ದಿವ್ಯಾಳಿಗೆ ಯಾರಾದರೂ ಫೋನ್ ಕಾಲ್ ಮಾಡಿದರೆ ಪ್ರಶಾಂತ್ ತಟ್ಟನೆ ಹೋಗಿ ಎತ್ತಿಕೊಳ್ಳುತ್ತಿದ್ದ. ಅವನು ಮನೆಯಲ್ಲಿ ಇದ್ದಾಗ ಯಾರೇ ಕಾಲ್ ಮಾಡಿದರೂ ಅವನೇ ಎತ್ತಿಕೊಳ್ಳುತ್ತಿದ್ದ ಮತ್ತು ಫೋನಿನಲ್ಲಿ ತನಿಖೆ ಶುರು ಮಾಡುತ್ತಿದ್ದ. ಯಾರು? ದಿವ್ಯಾಳೊಂದಿಗೆ ಏನು ಮಾತನಾಡಬೇಕು? ದಿವ್ಯಾಳೊಂದಿಗೆ ನಿಮಗೆ ಏನು ಕೆಲಸ? ನೀವು ಎಲ್ಲಿಂದ ಫೋನ್ ಮಾಡುತ್ತಿದ್ದೀರಿ? ಹೀಗೆ ಎಲ್ಲವನ್ನು ವಿಚಾರಿಸುತ್ತಿದ್ದ. ದಿವ್ಯಾಳಿಗೆ ಆಫೀಸ್ನಲ್ಲಿ ಅವಳ ಸಹಪಾಠಿಗಳು ತಮಾಷೆ ಮಾಡಲು ಶುರು ಮಾಡಿದ್ದರು. ಪ್ರಶಾಂತ್ನನ್ನು ಅವಳ ಜೈಲರ್ ಎಂದು ಕರೆಯುತ್ತಿದ್ದರು. ಎಲ್ಲರ ಕಣ್ಣಿನಲ್ಲಿ ಅವಳು ದಯಾಮೂರ್ತಿಯಾಗಿ ಕಾಣುತ್ತಿದ್ದಳು. ಆ ದಿನ ದಿವ್ಯಾಳ ಆಫೀಸ್ನಲ್ಲಿ ವಾರ್ಷಿಕೋತ್ಸವದ ಕಾರ್ಯಕ್ರಮ ಇತ್ತು. ಮೇಲಾಧಿಕಾರಿಗಳು ಬರುವವರಿದ್ದರು. ಅವರ ಎದುರು ದಿವ್ಯಾಳಿಗೆ ಪ್ರೆಸೆಂಟೇಷನ್ ಕೊಡುವ ಜವಾಬ್ದಾರಿ ವಹಿಸಲಾಗಿತ್ತು. ದಿವ್ಯಾ ಬೆಳಿಗ್ಗೆ ಬೇಗನೆ ಎದ್ದು ಅಡುಗೆ ಕೆಲಸದಿಂದ ಹಿಡಿದು ಮನೆ ಕ್ಲೀನ್ ಮಾಡುವವರೆಗೆ ಎಲ್ಲ ಕೆಲಸವನ್ನು ಮುಗಿಸಿ ತನ್ನ ಅತ್ತೆಗೆ ಹೇಳಿದಳು. ಅತ್ತೆಮ್ಮ, ಇಂದು ಆಫೀಸ್ನಲ್ಲಿ ವಾರ್ಷಿಕೋತ್ಸವ ಇದೆ. ಮನೆಗೆ ಬರಲು ಸ್ವಲ್ಪ ತಡವಾಗಬಹುದು. ಅಡಿಗೆ ಮಾಡಿ ಇಟ್ಟಿದ್ದೇನೆ, ನೀವು ಬಿಸಿ ಮಾಡಿ ಎಲ್ಲರಿಗೂ ಬಡಿಸಿ. ಆಗ ಗೌರಮ್ಮ ತುಂಬ ಪ್ರೀತಿಯಿಂದ ಹೇಳಿದರು, ನೀನು ಚಿಂತೆ ಮಾಡಬೇಡ ಮಗಳೇ, ನಾನು ಎಲ್ಲರಿಗೂ ಸರಿಯಾದ ಸಮಯಕ್ಕೆ ಊಟ ಬಡಿಸುತ್ತೇನೆ. ನೀನು ಇದರ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಆರಾಮಾಗಿ ಹೋಗಿ ಬಾ. ಅತ್ತೆಯ ಮಾತುಗಳಿಂದ ಖುಷಿಯಾಗಿ ತಯಾರಾಗಲು ಹೋದಳು. ಇತರ ದಿನಗಳಲ್ಲಿ ಅವಳು ಸಿಂಪಲ್ ಆದ ಬಟ್ಟೆ ಹಾಕಿಕೊಂಡು ಆಫೀಸ್ಗೆ ಹೋಗುತ್ತಿದ್ದಳು. ಇಂದು ಸ್ಪೆಷಲ್ ದಿನವಾದ್ದರಿಂದ ಅವಳು ಗುಲಾಬಿ ಬಣ್ಣದ ಸೀರೆ ಉಟ್ಟಿದ್ದಳು. ಇದು ಅವಳ ಸೌಂದರ್ಯಕ್ಕೆ ಇನ್ನಷ್ಟು ಮೆರುಗು ನೀಡಿತ್ತು. ತೆಳುವಾಗಿ ಮೇಕಪ್ ಮಾಡಿಕೊಂಡಿದ್ದಳು. ತಯಾರಾಗಿ ಕೋಣೆಯಿಂದ ಹೊರಬಂದಾಗ ಗೌರಮ್ಮನವರು ಅವಳನ್ನು ನೋಡಿ ದೃಷ್ಟಿ ನಿವಾಳಿಸುತ್ತಾ ಹೇಳಿದರು, ತುಂಬ ಸುಂದರವಾಗಿ ಕಾಣುತ್ತೀಯ ಮಗಳೇ. ನಿನ್ನ ಮೇಲೆ ಯಾರ ದೃಷ್ಟಿಯೂ ಬೀಳದಿರಲಿ. ನೋಡುತ್ತಿರು, ಇವತ್ತು ಪ್ರಶಾಂತ್ ಕೂಡ ನಿನ್ನ ಸೌಂದರ್ಯವನ್ನು ನೋಡಿ ಜಗಳವಾಡುವುದನ್ನು ಮರೆತು ಬಿಡುತ್ತಾನೆ. ಸರಿ ಅಮ್ಮಾಜಿ, ನಾನು ಹೋಗಿ ಬರುತ್ತೇನೆ. ಸರಿ ಮಗಳೇ, ನೀನು ಸಂತೋಷವಾಗಿ ಹೋಗಿ ಬಾ. ನಿನ್ನ ಬಗ್ಗೆ ಗಮನವಿರಲಿ. ಸಂಜೆ ಸಮಯ. ಪ್ರಶಾಂತ್ ಮನೆಗೆ ಬಂದು ಶೂ ಸಾಕ್ಸ್ ತೆಗೆದು ದೂರ ಎಸೆಯುತ್ತಾ ಕೂಗಿದನು, ದಿವ್ಯಾ ಎಲ್ಲಿದ್ದೀಯಾ? ತುಂಬ ಹಸಿವಾಗುತ್ತಿದೆ, ಬೇಗನೆ ತಿಂಡಿ ತೆಗೆದುಕೊಂಡು ಬಾ. ಆಗ ಗೌರಮ್ಮ ತಮ್ಮ ಕೋಣೆಯಿಂದ ಹೊರಬಂದು ಹೇಳಿದರು, ಮಗ ನೀನು ಕೈಕಾಲು ಮುಖ ತೊಳೆದುಕೊಂಡು ಬಾ, ನಾನು ತಿಂಡಿ ಹಾಕಿಕೊಡುತ್ತೇನೆ. ಇದಕ್ಕೆ ಪ್ರಶಾಂತ್ ತಟ್ಟನೆ ಎದ್ದು ನಿಂತು ಕೋಪದಿಂದ ಕೇಳಿದನು, ನೀವೇಕೆ ತಿಂಡಿ ಹಾಕಿಕೊಡಬೇಕು? ಆ ಮಹಾರಾಣಿ ಕೈಗೆ ಮೆಹಂದಿ ಹಾಕಿಕೊಂಡಿದ್ದಾಳೆಯೇ? ಮಗ, ದಿವ್ಯಾ ಬೆಳಿಗ್ಗೆ ಹೇಳಿ ಹೋಗಿದ್ದಾಳೆ, ಇಂದು ಅವರ ಆಫೀಸ್ನಲ್ಲಿ ಫಂಕ್ಷನ್ ಇದೆಯಂತೆ, ಬರುವುದು ಸ್ವಲ್ಪ ಲೇಟ್ ಆಗಬಹುದು. ನಾನು ತಿಂಡಿ ಬಿಸಿ ಮಾಡಿಕೊಡುತ್ತೇನೆ, ನೀನು ಆರಾಮಾಗಿ ತಿಂಡಿ ತಿನ್ನು. ಪ್ರಶಾಂತ್ನ ಕೋಪ ನೆತ್ತಿಗೇರಿತು. ಅಮ್ಮ ತಿಂಡಿ ಬಿಸಿ ಮಾಡಿ ತಂದುಕೊಟ್ಟರು. ತಿಂಡಿ ತಟ್ಟೆ ನೋಡುತ್ತಿದ್ದಂತೆ ಪ್ರಶಾಂತ್ ಕೋಪದಿಂದ, ಇದೆಂಥ ತಿಂಡಿ, ಸ್ವಲ್ಪವೂ ಟೇಸ್ಟ್ ಇಲ್ಲ, ಇದನ್ನು ನಾನು ತಿನ್ನುವುದಿಲ್ಲ ಎನ್ನುತ್ತಾ ತಿಂಡಿ ತಟ್ಟೆಯನ್ನು ಎಸೆದನು. ಅವನು ಪದೇ ಪದೇ ಗಡಿಯಾರದತ್ತ ನೋಡುತ್ತಾ ಕೋಪದಿಂದ ಏನನ್ನೋ ಬಡಬಡಿಸುತ್ತಿದ್ದನು. ಯಾರಿಗೆ ಗೊತ್ತು ಯಾರೊಂದಿಗೆ ಸುತ್ತಾಡುತ್ತಿದ್ದಾಳೋ. ಕೋಪದಿಂದ ಕಂಪಿಸುತ್ತಾ ದಿವ್ಯಾಳಿಗೆ ಫೋನ್ ಮಾಡಿದನು. ಫೋನ್ ರಿಂಗ್ ಆಗುತ್ತಿತ್ತು. ಆದರೆ ದಿವ್ಯಾ ಫೋನ್ ರಿಸೀವ್ ಮಾಡಲಿಲ್ಲ. ಇದರಿಂದ ಪ್ರಶಾಂತ್ನ ಕೋಪ ಇನ್ನೂ ಹೆಚ್ಚಾಯಿತು. ಅವನ ಮನಸ್ಸಿನಲ್ಲಿ ದಿವ್ಯಾಳ ಸಹಪಾಠಿಗಳು ಅವಳ ಸೌಂದರ್ಯ ನೋಡಿ ಹೊಗಳುತ್ತಿರಬಹುದು, ಅವಳೊಂದಿಗೆ ನಗುತ್ತಾ ಮೋಜು ಮಸ್ತಿ ಮಾಡುತ್ತಿರಬಹುದು, ಇವಳು ಅವರೊಂದಿಗೆ ನಗುತ್ತಾ ಕಾಲ ಕಳೆಯುತ್ತಿರಬಹುದು. ಅವನ ಮನದಲ್ಲಿ ಏನೇನೋ ಯೋಚನೆ ಬರುತ್ತಿತ್ತು. ರಾತ್ರಿ 10 ಗಂಟೆಯ ಸಮಯ. ದಿವ್ಯಾ ಮನೆ ಬಾಗಿಲಲ್ಲಿ ನಿಂತಿದ್ದಳು. ಗೌರಮ್ಮ ಕೇಳಿದರು.
ಬಂದ್ಯಾ ಮಗಳೇ, ಊಟ ಮಾಡಿದ್ಯಾ ಅಲ್ವಾ? ದಿವ್ಯಾ ಸುಸ್ತಾಗಿ ಹೇಳಿದಳು. ಇಲ್ಲ ಅಮ್ಮಾಜಿ, ಊಟ ಮಾಡಲು ಸಮಯವೇ ಸಿಗಲಿಲ್ಲ. ಆದರೆ ಎಲ್ಲವೂ ಚೆನ್ನಾಗಿ ನಡೆಯಿತು. ನನ್ನ ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ನನ್ನನ್ನು ಹೊಗಳಿದರು. ಹೀಗೆ ಹೇಳುತ್ತಾ ದಿವ್ಯಾ ಮಕ್ಕಳ ಕೋಣೆ ಬಾಗಿಲು ತೆರೆದು ನೋಡಿದಳು. ಮಕ್ಕಳು ನಿದ್ದೆ ಮಾಡುತ್ತಿದ್ದರು. ಗೌರಮ್ಮ ಅವಳಿಗೆ ನೀರು ಕೊಟ್ಟು ಹೇಳಿದರು, ನೀನು ಬಟ್ಟೆ ಬದಲಾಯಿಸಿಕೊಂಡು ಬಾ, ನಾನು ಊಟ ಬಿಸಿ ಮಾಡಿ ಕೊಡುತ್ತೇನೆ. ಇಲ್ಲ ಅಮ್ಮಾಜಿ, ನಾನು ಸ್ವಲ್ಪ ಮೊದಲೇ ಚಹಾ ಕುಡಿದಿದ್ದೇನೆ. ನನಗೆ ಈಗ ಹಸಿವಿಲ್ಲ. ನೀವು ಹೋಗಿ ಮಲಗಿಕೊಳ್ಳಿ. ನಾನು ಊಟ ಮಾಡಬೇಕೆನ್ನಿಸಿದರೆ ಮಾಡುತ್ತೇನೆ. ಹೀಗೆ ಹೇಳಿ ದಿವ್ಯಾ ತನ್ನ ಕೋಣೆಗೆ ಬಂದಳು. ಕೋಪದಿಂದ ಕುದಿಯುತ್ತಿದ್ದ ಪ್ರಶಾಂತ್ ಕತ್ತಲೆಯಲ್ಲಿ ತಿರುಗುತ್ತಿದ್ದನು. ಅವಳನ್ನು ನೋಡಿದ ತಕ್ಷಣ ಕ್ರೋಧದಿಂದ, ಇದು ಮನೆಗೆ ಬರುವ ಸಮಯವೇ? ರಾತ್ರಿ 10 ಗಂಟೆಯಾಗಿದೆ. ನಾನು ನಿನಗೆ ಫೋನ್ ಮಾಡಿದ್ದೆ, ಏಕೆ ಫೋನ್ ರಿಸೀವ್ ಮಾಡಲಿಲ್ಲ? ಯಾರ ಜೊತೆ ಇದ್ದೆ? ದಿವ್ಯಾ ಕೋಣೆಯ ದೀಪ ಹಾಕಿದಳು. ಪ್ರಶಾಂತ್ ಅವಳನ್ನು ಮೇಲಿನಿಂದ ಕೆಳಗಿನವರೆಗೆ ವಿಸ್ಮಯದ ದೃಷ್ಟಿಯಿಂದ ನೋಡಿದನು. ನಿಜವಾಗಿಯೂ ದಿವ್ಯಾ ಅದ್ಭುತ ಸುಂದರಿಯಾಗಿ ಕಾಣುತ್ತಿದ್ದಳು. ದಿವ್ಯಾ ಹೇಳಿದಳು, ನಿಮಗೆ ಗೊತ್ತಿತ್ತಲ್ಲವೇ, ಇಂದು ನಮ್ಮ ಆಫೀಸ್ನ ವಾರ್ಷಿಕೋತ್ಸವದಲ್ಲಿ ನನಗೆ ಪ್ರೆಸೆಂಟೇಶನ್ ಕೊಡುವುದಿತ್ತು. ಅದರಲ್ಲಿ ಬ್ಯುಸಿಯಾಗಿದ್ದೆ. ಹೀಗಾಗಿ ಮನೆಗೆ ಬರುವುದು ಲೇಟ್ ಆಯಿತು. ಮನೆಗೆ ಬರಲು ಲೇಟಾಗುವುದೆಂದು ನಾನು ಅಲ್ಲಿ ಊಟ ಕೂಡ ಮಾಡಲಿಲ್ಲ. ಪ್ರಶಾಂತ್ ಕೂಗಿದ. ಹೌದು ಹೌದು, ನನಗೆ ಎಲ್ಲ ಗೊತ್ತು. ನೀನು ಇಷ್ಟು ನೀಟ್ ಆಗಿ ಡ್ರೆಸ್ ಮಾಡಿಕೊಂಡು ಯಾವ ಪ್ರೆಸೆಂಟೇಶನ್ ಕೊಡಲು ಹೋಗಿದ್ದೀಯಾ ಎಂದು. ಮತ್ತು ನೀನು ಇಲ್ಲಿಯವರೆಗೆ ಏಕೆ ಊಟ ಮಾಡಿಲ್ಲ ಎಂದರೆ ನಿನ್ನ ಸಹಪಾಠಿಗಳು ನಿನ್ನನ್ನು ಹೊಗಳಿ ಹೊಟ್ಟೆ ತುಂಬಿಸಿದ್ದಾರೆ. ಊಟ ಮಾಡಲು ಎಲ್ಲಿ ಜಾಗ ಉಳಿದಿದೆ? ಪ್ರಶಾಂತ್ನ ಮಾತು ಕೇಳಿ ದಿವ್ಯಾ ಕಲ್ಲಿನ ಮೂರ್ತಿಯಂತೆ ನಿಂತಿದ್ದಳು. ಆದರೆ ಇಂದು ಅವಳಿಗೆ ಎಂದಿನಂತೆ ತಾಳ್ಮೆಯಿಂದ ಇರಲು ಆಗಲಿಲ್ಲ. ನೀವು ಯಾವ ರೀತಿ ಮಾತನಾಡುತ್ತಿದ್ದೀರಿ? ನಿಮಗೆ ಸ್ವಲ್ಪವೂ ನಾಚಿಕೆಯಾಗುವುದಿಲ್ಲವೇ? ಬಾಯಿಗೆ ಬಂದಂತೆ ಒಂದೇ ಸಮನೆ ಮಾತನಾಡುತ್ತಿದ್ದೀರಿ. ನಿನ್ನ ನಡವಳಿಕೆ ಹಾಗಿದೆ. ನಾಚಿಕೆ ನನಗಲ್ಲ, ನಿನಗಾಗಬೇಕು. ನಿನ್ನಂಥ ಹೆಂಗಸರ ಬಗ್ಗೆ ನಾನು ತುಂಬಾ ತಿಳಿದುಕೊಂಡಿದ್ದೇನೆ. ನೀವು ಮನೆಗೆ ಏನನ್ನೂ ಖರ್ಚು ಮಾಡುವುದಿಲ್ಲ. ನಿಮ್ಮ ಪೂರ್ತಿ ಸಂಪಾದನೆ ಮೇಕಪ್, ಬಟ್ಟೆ ಮತ್ತು ಸುತ್ತಾಡುವುದಕ್ಕೆ ಖರ್ಚು ಮಾಡುತ್ತೀರಿ. ನಿಮಗೆ ನಿಮ್ಮ ಜವಾಬ್ದಾರಿಯ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ನೀನು ಮನೆಗಾಗಿ ಏನು ಮಾಡುತ್ತೀಯಾ? ಮನೆಯ ಪೂರ್ತಿ ಕೆಲಸ ಅಮ್ಮ ಮಾಡುತ್ತಾರೆ ಮತ್ತು ಮನೆಯ ಖರ್ಚು ನಾನು ನೋಡಿಕೊಳ್ಳುತ್ತೇನೆ. ನೀನು ಕೆಲಸಕ್ಕೆ ಹೋಗಿ ಸಂಪಾದನೆ ಮಾಡಿದ ಪೂರ್ತಿ ಹಣವನ್ನ ಆಫೀಸ್ನಲ್ಲಿ ಮೋಜು ಮಸ್ತಿ ಮಾಡುವುದರಲ್ಲಿ ಕಳೆಯುತ್ತೀಯ. ದಿವ್ಯಾ ಈಗ ಧೈರ್ಯ ಮಾಡಿ ಉತ್ತರ ಕೊಡುತ್ತಿದ್ದಳು. ನಿಮ್ಮ ಸಂಪಾದನೆ ಅರ್ಧ ತಿಂಗಳಲ್ಲಿ ಖಾಲಿಯಾಗುತ್ತದೆ. ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಇನ್ನುಳಿದ ದಿನಗಳಲ್ಲಿ ಮನೆಯ ಖರ್ಚು ಹೇಗೆ ನಡೆಯುತ್ತದೆಂದು? ನಾನು ನಿಮ್ಮನ್ನು ಪ್ರೀತಿಸಿದೆ ಮತ್ತು ಯಾವಾಗಲೂ ಎಲ್ಲವನ್ನೂ ಮೌನವಾಗಿ ಸಹಿಸಿಕೊಳ್ಳುತ್ತಾ ಬಂದೆ. ಆದರೆ ನೀವು ನನ್ನ ಮೌನವನ್ನು ನನ್ನ ದೌರ್ಬಲ್ಯ ಎಂದುಕೊಂಡಿರುವಿರಿ. ಆದರೂ ನಾನು ನಿಮ್ಮನ್ನು ಪ್ರೀತಿಯಿಂದ ಬದಲಾಯಿಸುತ್ತೇನೆ ಎಂದುಕೊಂಡಿದ್ದೆ. ಆದರೆ ಇದು ನನ್ನ ಭ್ರಮೆ. ಪ್ರಶಾಂತ್ ಜೋರಾಗಿ ಚೀರುತ್ತಾ ಹೇಳಿದನು. ಈ ಮನೆಯಲ್ಲಿ ಇರುವುದಾದರೆ ನನ್ನ ಇಷ್ಟದಂತೆ ಇರಬೇಕು. ನೀನು ಆಫೀಸ್ನಲ್ಲಿ ತಡರಾತ್ರಿಯವರೆಗೂ ಮೋಜು ಮಸ್ತಿ ಮಾಡಿ ಮನೆಗೆ ಬರುವುದು ನನಗೆ ಇಷ್ಟವಾಗುವುದಿಲ್ಲ. ಆಗ ದಿವ್ಯಾ ಸ್ವಲ್ಪ ಏರು ಧ್ವನಿಯಲ್ಲಿ ಹೇಳಿದಳು. ಆಫೀಸ್ನಲ್ಲಿ ನೌಕರಿ ಮಾಡಿದರೆ ಬೇರೆ ಸಹೋದ್ಯೋಗಿಗಳೊಂದಿಗೆ ಮಾತನಾಡಬೇಕಾಗುತ್ತದೆ. ಹಾಗೆ ಬಾಸ್ ಜೊತೆ ಕೂಡ. ಬಾಸ್ ಹೇಳಿದರೆ ಹೆಚ್ಚಿನ ಸಮಯ ಕೆಲಸ ಮಾಡಬೇಕಾಗುತ್ತದೆ. ಆದರೆ ನಾನು ನೌಕರಿ ಬಿಡುವುದಿಲ್ಲ. ಹೌದು ಹೌದು, ನೀನು ಯಾಕೆ ನೌಕರಿ ಬಿಡುತ್ತೀಯಾ? ಮನೆಯಲ್ಲಿ ಕುಳಿತರೆ ನಿನಗೆ ಮೋಜು ಮಸ್ತಿ ಮಾಡಲು ಎಲ್ಲಿ ಸಿಗುತ್ತದೆ? ಇದನ್ನು ಕೇಳಿದ ದಿವ್ಯಾ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು. ನೀವು ನನ್ನನ್ನು ಯಾವಾಗಲೂ ಕೆಳಗೆ ತುಳಿಯಲು ಪ್ರಯತ್ನಿಸುತ್ತಿದ್ರಿ. ಆದರೆ ನಾನು ಯಶಸ್ವಿಯಾಗುತ್ತಿದ್ದೇನೆ.
ಇದು ನಿಮ್ಮ ಪುರುಷ ಅಹಂಕಾರಕ್ಕೆ ಹಾನಿ ಉಂಟು ಮಾಡುತ್ತಿದೆ. ಆದರೆ ನೀವು ಇದನ್ನು ಯಾವತ್ತೂ ಯೋಚನೆ ಮಾಡಲಿಲ್ಲ. ನನಗೆ ಮನೆ ಮತ್ತು ನೌಕರಿ ಎರಡನ್ನೂ ಸರಿದೂಗಿಸಿಕೊಂಡು ಹೋಗುವುದು ಎಷ್ಟು ಕಷ್ಟವಾಗುತ್ತಿದೆ ಎಂದು. ಮನೆಯಲ್ಲಿ ಏನಾದರೂ ಕಡಿಮೆಯಾದರೆ ನೀವು ಕೂಗಾಡುತ್ತೀರಿ. ಆಫೀಸಿಗೆ ಹೋಗಲು ಲೇಟ್ ಆದರೆ ಬಾಸ್ ಕೂಗಾಡುತ್ತಾರೆ. ಮನೆಯ ಖರ್ಚಿಗೆ ನಿಮ್ಮ ಸಂಪಾದನೆ ಸಾಕಾಗುತ್ತಿರಲಿಲ್ಲ. ಹೀಗಾಗಿ ನಾನು ನೌಕರಿಗೆ ಸೇರಿಕೊಂಡೆ. ಆಫೀಸ್ನಿಂದ ಮನೆಗೆ ಬರುವುದು ಸ್ವಲ್ಪ ಲೇಟಾದರೂ ನೀವು ನನ್ನ ಮೇಲೆ ಸಂಶಯ ಪಡುತ್ತೀರಿ. ಆದರೆ ನಿಮಗೆ ಆಫೀಸ್ನಿಂದ ಬರುವುದು ಲೇಟಾದರೆ ನಾನು ಈ ರೀತಿ ಯೋಚನೆ ಮಾಡಿದರೆ? ಇಂದು ನಿನ್ನ ನಾಲಿಗೆ ತುಂಬಾ ಉದ್ದವಾಗುತ್ತಿದೆ. ಇವತ್ತು ನಿನಗೆ ಬುದ್ಧಿ ಕಲಿಸದಿದ್ದರೆ ನನ್ನ ಹೆಸರು ಪ್ರಶಾಂತ್ನೇ ಅಲ್ಲ ಎಂದು ಹೇಳುತ್ತಾ ಅವನು ಅವಳ ಮೇಲೆ ಕೈ ಎತ್ತಲು ಹೋಗಿದ್ದನು. ಅಷ್ಟರಲ್ಲೇ ಅಮ್ಮ ಅಲ್ಲಿಗೆ ಬಂದರು. ಅವರು ದಿವ್ಯಾಳ ಕಡೆ ನೋಡಿದರು. ಅವಳ ಕಣ್ಣುಗಳು ಅತ್ತು ಅತ್ತು ಕೆಂಪಾಗಿದ್ದವು. ಅವರು ಕೋಪ ತುಂಬಿದ ಧ್ವನಿಯಲ್ಲಿ ಹೇಳಿದರು, ಪ್ರಶಾಂತ್ ಏನು ಮಾಡುತ್ತಿರುವೆ? ನೀನು ನನ್ನ ಸೊಸೆಯ ಮೇಲೆ ಕೈ ಮಾಡುತ್ತಿರುವೆಯಾ? ನಿನಗೆ ನಾಚಿಕೆಯಾಗಬೇಕು. ಅವಳ ಮೇಲೆ ಯಾವಾಗಲೂ ಕೂಗಾಡುತ್ತಾ ಚೀರಾಡುತ್ತಾ ಇರುತ್ತೀಯಲ್ಲ. ಅವಳು ನಿನ್ನ ಹೆಂಡತಿ, ನಿನ್ನ ಕೆಲಸದವಳಲ್ಲ. ಇಂದು ಅವಳು ಅಂಥ ಯಾವ ತಪ್ಪು ಮಾಡಿದ್ದಾಳೆ? ದಿನಪೂರ್ತಿ ದುಡಿದು ಸುಸ್ತಾಗಿ ಮನೆಗೆ ಬರುತ್ತಾಳೆ. ನೀನು ಅವಳಲ್ಲಿ ಯಾವಾಗಲೂ ತಪ್ಪು ಹುಡುಕುವ ಕೆಲಸ ಮಾಡುತ್ತಿರುವೆ. ಅಮ್ಮ ದಿವ್ಯಾಳ ಪರವಹಿಸಿ ಮಾತನಾಡಿದ್ದರಿಂದ ಪ್ರಶಾಂತ್ನ ಕೋಪ ಇನ್ನೂ ಹೆಚ್ಚಾಯಿತು. ಅಮ್ಮ, ನೀವು ಯಾವಾಗಲೂ ಇವಳ ಪರವಹಿಸಿಕೊಂಡು ಬರುವಿರಿ. ಆದರೆ ಇವಳ ತಪ್ಪು ನಿಮ್ಮ ಕಣ್ಣಿಗೆ ಯಾವಾಗಲೂ ಕಾಣಿಸುವುದಿಲ್ಲ. ಆದರೆ ವಾಸ್ತವ ಏನೆಂದು ನಿಮಗೆ ಗೊತ್ತಿಲ್ಲ. ಗೌರಮ್ಮನವರು ಕಂಪಿಸುತ್ತಾ ಹೇಳಿದರು. ವಾಸ್ತವ ಏನೆಂದರೆ ನಿನ್ನ ಹೆಂಡತಿಯ ಯಶಸ್ಸು ನಿನಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ವಾಸ್ತವ ಏನೆಂದರೆ ಅವಳು ಮಾಡುವ ಎಲ್ಲ ಕೆಲಸದಲ್ಲಿ ತಪ್ಪು ಕಂಡುಹಿಡಿಯುವುದು. ಅವಳ ಯಶಸ್ಸಿನಿಂದ ಹೆಮ್ಮೆ ಪಡುವ ಬದಲು ಹೊಟ್ಟೆಕಿಚ್ಚು ಪಡುವುದು. ಮತ್ತು ಅವಳ ಶೀಲದ ಮೇಲೆ ಸಂಶಯ ಪಡುವುದು. ಇದು ವಾಸ್ತವ. ಅಮ್ಮನ ಮಾತಿನಿಂದ ಅವನು ಉಗ್ರ ರೂಪ ತಾಳಿದನು. ಅಮ್ಮ, ಇದರಲ್ಲಿ ನೀವು ಮೂಗು ತೂರಿಸಬೇಡಿ. ಇದು ನಮ್ಮಿಬ್ಬರ ವಿಷಯ. ನೀವು ಕೇವಲ ನಿಮ್ಮ ಕೆಲಸ ನೋಡಿಕೊಳ್ಳಿ. ಸಾಧ್ಯವೇ ಇಲ್ಲ. ಇದನ್ನೆಲ್ಲ ನೋಡಿ ಸುಮ್ಮನಿರಲು ನನ್ನಿಂದ ಸಾಧ್ಯವಿಲ್ಲ. ನನ್ನ ಸೊಸೆ ಶ್ರಮಜೀವಿ ಮತ್ತು ಸುಸಂಸ್ಕೃತಳು. ಆತ್ಮವಿಶ್ವಾಸದ ಧ್ವನಿಯಲ್ಲಿ ಹೇಳಿದರು ಮತ್ತು ಸೊಸೆಯ ಕೈ ಹಿಡಿದು ಹೇಳಿದರು, ನಡಿ ಮಗಳೇ, ಈ ಜಾಗ ನಿನಗೆ ಸುರಕ್ಷಿತ ಅಲ್ಲ. ನೀನು ಇಂದು ನನ್ನ ಕೋಣೆಯಲ್ಲಿ ಮಲಗು. ಪ್ರಶಾಂತ್ ಕೋಪದಿಂದ ಹುಚ್ಚನಾಗಿದ್ದನು. ಹೌದು, ಇವಳನ್ನು ಇಲ್ಲಿಂದ ಕರೆದುಕೊಂಡು ಹೋಗು. ನನಗೆ ಇವಳ ಅವಶ್ಯಕತೆ ಇಲ್ಲ. ದಿವ್ಯಾ ಗೌರಮ್ಮನವರ ಜೊತೆ ಅವರ ಕೋಣೆಗೆ ಹೋದಳು. ದಿವ್ಯಾ, ನೀನು ನನ್ನ ಮಗಳಿದ್ದ ಹಾಗೆ. ಪ್ರಶಾಂತ್ ನಿನ್ನನ್ನು ತುಂಬಾ ನೋಯಿಸುತ್ತಾನೆ. ಆದರೆ ನೀನು ಚಿಂತೆ ಮಾಡಬೇಡ. ನಿನ್ನ ಜೊತೆ ನಾನಿದ್ದೇನೆ ಮತ್ತು ಯಾವಾಗಲೂ ನಿನ್ನ ಜೊತೆ ಇರುತ್ತೇನೆ. ರಾತ್ರಿ ಪೂರ್ತಿ ದಿವ್ಯಾ ಯೋಚನೆ ಮಾಡುತ್ತಲೇ ಕಳೆದಳು. ಪ್ರಶಾಂತ್ನ ಜಗಳ, ಕೋಪ ಮತ್ತು ಸಂಶಯ ಪಡುವ ವ್ಯಕ್ತಿತ್ವದಿಂದ ಅವಳು ರೋಸಿ ಹೋಗಿ ಒಂದು ಕ್ಷಣ ಕೆಲಸ ಬಿಟ್ಟು ಬಿಡಲೇ ಎಂದು ಯೋಚಿಸಿದಳು. ಆದರೆ ಇದರಿಂದ ಅವನು ಸರಿ ಹೋಗುತ್ತಾನೆಂದು ಹೇಗೆ ನಂಬಲಿ? ಅವನು ಬೇರೆ ಯಾವುದಾದರೂ ವಿಷಯಕ್ಕೆ ಜಗಳ ತೆಗೆದರೆ? ಜಗಳ ಮಾಡುವವರಿಗೆ ಕಾರಣ ಬೇಕಿಲ್ಲ. ಮರುದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಪ್ರಶಾಂತ್ನ ಕಿರುಚಾಟ ಮನೆ ತುಂಬ ಕೇಳಿಸುತ್ತಿತ್ತು. ದಿವ್ಯಾ, ಚಹಾ ಮಾಡುತ್ತಿದ್ದೀಯಾ ಇಲ್ಲ ಇನ್ನೂ ನಿದ್ದೆ ಮಾಡುತ್ತಿದ್ದೀಯಾ? ಬೇಗ ಚಹಾ ತಿಂಡಿ ಕೊಡು, ನನಗೆ ಆಫೀಸ್ಗೆ ಹೋಗಲು ಲೇಟ್ ಆಗುತ್ತಿದೆ. ಆದರೆ ಇಂದು ದಿವ್ಯಾಳಿಂದ ಯಾವುದೇ ಉತ್ತರ ಬರಲಿಲ್ಲ. ಪ್ರಶಾಂತ್ ಕೋಪಗೊಂಡು ಅಡುಗೆ ಮನೆಗೆ ಬಂದು ನೋಡಿದ. ಆದರೆ ಅಲ್ಲಿ ದಿವ್ಯಾ ಇರಲಿಲ್ಲ. ಮಕ್ಕಳ ಕೋಣೆಗೆ ಬಂದು ನೋಡಿದ, ಅಲ್ಲಿಯೂ ಇರಲಿಲ್ಲ. ಮಕ್ಕಳು ನಿದ್ದೆ ಮಾಡುತ್ತಿದ್ದರು. ಅವನು ಎಲ್ಲ ಕಡೆ ಹುಡುಕಿದ. ಎಲ್ಲ ಕಡೆ ಹರಡಿಕೊಂಡಿರುವ ಆಟಿಕೆ ವಸ್ತುಗಳೇ ಕಾಣಿಸುತ್ತಿದ್ದವು. ನಂತರ ಅಮ್ಮನ ಕೋಣೆಯಲ್ಲಿ ನೋಡುತ್ತಾ ಕೇಳಿದನು, ಅಮ್ಮ, ದಿವ್ಯಾ ಎಲ್ಲಿ? ಅವಳು ಬೆಳಿಗ್ಗೆ ಬೇಗನೆ ಎದ್ದು ಅಡುಗೆ ಕೆಲಸದಲ್ಲಿ ತೊಡಗಿರಬಹುದು. ಇಲ್ಲಮ್ಮ, ನಾನು ಪೂರ್ತಿ ಮನೆ ಹುಡುಕಿದೆ, ಅವಳು ಎಲ್ಲಿಯೂ ಕಾಣಿಸುತ್ತಿಲ್ಲ. ಪ್ರಶಾಂತ್ನ ಧ್ವನಿಯಲ್ಲಿ ಕೋಪ ಇದ್ದರೂ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಚಿಂತೆ ಇತ್ತು. ಗೌರಮ್ಮನವರಿಗೆ ಏನೂ ಅರ್ಥವಾಗಲಿಲ್ಲ. ಅವರ ಮುಖದಲ್ಲಿ ಚಿಂತೆ ಮೂಡಿತು. ನಂತರ ಹೇಳಿದರು, ಅವಳು ಮನೆ ಬಿಟ್ಟು ಹೋಗಿಲ್ಲ ತಾನೇ? ಅವರ ಮಾತು ಪ್ರಶಾಂತ್ನಲ್ಲಿ ಸಂಚಲನವನ್ನುಂಟು ಮಾಡಿತು. ಅವನು ತಕ್ಷಣವೇ ಮುಖದಲ್ಲಿ ನಿರಾತಂಕ ನಗುವನ್ನು ತಂದುಕೊಂಡು ಹೇಳಿದನು, ಅವಳು ಮನೆ ಬಿಟ್ಟು ಹೋಗಿದ್ದು ಒಳ್ಳೆಯದಾಯಿತು. ನನಗೆ ಅವಳ ಮುಖ ನೋಡಿದರೆ ಆಗುತ್ತಿರಲಿಲ್ಲ. ಈಗ ನೆಮ್ಮದಿಯಾಗಿ ಇರಬಹುದು. ಆದರೆ ಅವನ ಮನಸ್ಸಿನಲ್ಲಿ ಒಂದು ರೀತಿಯ ತಳಮಳ ಇತ್ತು. ಅವನು ಕನಸಿನಲ್ಲಿ ಯೋಚನೆ ಮಾಡಿರಲಿಲ್ಲ ಇದು ಇಲ್ಲಿಯವರೆಗೆ ಹೋಗಿ ತಲುಪುತ್ತದೆ ಎಂದು. ಅವನು ಎಂದಿನಂತೆ ದಿವ್ಯಾಳನ್ನು ಕೆಳಕ್ಕೆ ತಳ್ಳಿ ತನ್ನ ಪುರುಷ ಅಹಂಕಾರಕ್ಕೆ ತೃಪ್ತಿಪಡಿಸಬೇಕೆಂದುಕೊಂಡಿದ್ದ. ಆದರೆ ಅವಳು ಈ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ ಎಂದು ಯೋಚನೆ ಮಾಡಿರಲಿಲ್ಲ. ಆದರೆ ದಿವ್ಯಾ ಎಲ್ಲಿಗೆ ಹೋಗಿರಬಹುದೆಂದು ಯೋಚಿಸಿದನು. ಅವಳು ಅವಳ ತವರು ಮನೆಗೆ ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ವರ್ಷದ ಹಿಂದೆ ಅವರ ತಂದೆ ತಾಯಿಗಳು ತೀರಿಕೊಂಡಿದ್ದಾರೆ. ಅವಳಿಗೆ ಯಾರು ಅಣ್ಣ ತಮ್ಮಂದಿರು ಇಲ್ಲ. ಪ್ರಶಾಂತ್ ಒಂದೇ ಸಮನೆ ಚಡಪಡಿಸುತ್ತಲೇ ಇದ್ದನು. ಆದರೂ ಅವನು ಎಲ್ಲರೆದುರು ಇದರಿಂದ ತನಗೆ ಯಾವುದೇ ವ್ಯತ್ಯಾಸ ಇಲ್ಲ ಎನ್ನುವಂತೆ ನಡೆದುಕೊಂಡಿದ್ದನು. ಈಗ ಅವನು ಸಂತೋಷವಾಗಿದ್ದನು. ದಿವ್ಯಾ ಇಲ್ಲದ ಮನೆ ಈಗ ಬಿಕೋ ಅನ್ನಿಸುತ್ತಿತ್ತು. ಅವಳು ಇದ್ದಾಗ ಅಡುಗೆಯ ಪರಿಮಳ, ಮಕ್ಕಳ ಕಿಲಕಿಲ ನಗು ಮನೆ ತುಂಬ ಹರಡುತ್ತಿತ್ತು. ಈಗ ಮನೆಯಲ್ಲಿ ಮೌನದ ವಾತಾವರಣ ಇತ್ತು. ಮಕ್ಕಳ ನಗು ದೂರವಾಗಿತ್ತು. ಈಗ ಗೌರಮ್ಮನವರಿಗೆ ಬೆಳಿಗ್ಗೆ ಬೇಗನೆ ಎದ್ದು ಮಕ್ಕಳನ್ನು ರೆಡಿ ಮಾಡಬೇಕಿತ್ತು. ಬೆಳಗಿನ ತರಾತುರಿ ಕೆಲಸದಿಂದ ಅವರ ಶಕ್ತಿ ಕಳೆಗುಂದಿತ್ತು. ಮಕ್ಕಳಿಗೆ ಬೆಳಿಗ್ಗೆ ಬೇಗನೆ ಶಾಲೆಯ ಬಸ್ ಬರುತ್ತಿತ್ತು. ಮಕ್ಕಳಿಗೆ ಬಸ್ ಮಿಸ್ ಆಗಬಾರದು ಎಂದು ಅವರು ಆತುರಾತುರವಾಗಿ ಮಕ್ಕಳ ಮತ್ತು ಪ್ರಶಾಂತ್ನ ಟಿಫಿನ್ ಬಾಕ್ಸ್ನಲ್ಲಿ ಬ್ರೆಡ್, ಟೋಸ್ಟ್ ಇನ್ನಿತರ ಬೇಕರಿ ಪದಾರ್ಥಗಳನ್ನು ಹಾಕುತ್ತಿದ್ದರು. ಪ್ರಶಾಂತ್ ದಿವ್ಯಾ ಮಾಡುವ ಬಿಸಿ ಬಿಸಿ ಪರೋಟ ತಿನ್ನುವಾಗ ಅದರಲ್ಲಿ ತಪ್ಪು ಹುಡುಕುತ್ತಿದ್ದನು. ಆದರೆ ಈಗ ಬ್ರೆಡ್ ಟೋಸ್ಟ್ ತಿಂದು ಹೋಗುತ್ತಿದ್ದ. ಕೆಲವೊಮ್ಮೆ ಆಫೀಸ್ನ ಕ್ಯಾಂಟೀನ್ನಲ್ಲಿ ಅದು ಇದು ಏನಾದರೂ ತಿನ್ನುತ್ತಿದ್ದನು. ಮಕ್ಕಳು ಬೇಜಾರಾಗಿದ್ದರು. ಅವರು ಅಮ್ಮನ ಬಗ್ಗೆ ಕೇಳುತ್ತಿದ್ದರು. ಅಜ್ಜಿ, ಅಮ್ಮ ಎಲ್ಲಿಗೆ ಹೋಗಿದ್ದಾರೆ? ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರಾ? ಅವರು ಯಾವತ್ತಿಗೂ ಬರುವುದಿಲ್ಲವೇ? ಆಗ ಗೌರಮ್ಮನವರು ಮಕ್ಕಳಿಗೆ ಧೈರ್ಯ ತುಂಬುತ್ತಾ ಹೇಳಿದರು, ಇಲ್ಲ ಮಕ್ಕಳೇ, ಅಮ್ಮ ಬೇಗನೆ ಮನೆಗೆ ಬರುತ್ತಾರೆ. ಅವರು ಯಾವುದೋ ಕೆಲಸದ ಮೇಲೆ ಹೋಗಿದ್ದಾರೆ. ಹೀಗೆ ಹೇಳುವಾಗ ಅವರಿಗೆ ದುಃಖ ಒತ್ತರಿಸಿ ಬರುತ್ತಿತ್ತು. ದಿವ್ಯಾ ಮನೆಯಲ್ಲಿ ಇಲ್ಲದಿರುವುದರಿಂದ ಮನೆಯ ಪರಿಸ್ಥಿತಿ ಅಸ್ತವ್ಯಸ್ತವಾಗಿತ್ತು. ಈ ಮೊದಲು ಸೊಸೆ ಅವರಿಗೆ ಹೆಚ್ಚು ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಆದರೆ ಈಗ ಗೌರಮ್ಮನವರು ಕೆಲಸ ಮಾಡಿ ಮಾಡಿ ಸುಸ್ತಾಗುತ್ತಿದ್ದರು. ಅವರು ಸಾಧ್ಯವಾದರೆ ಬಟ್ಟೆಗಳನ್ನು ಒಗೆಯುತ್ತಿದ್ದರು, ಇಲ್ಲದಿದ್ದರೆ ಇಲ್ಲ. ಬಟ್ಟೆಗಳ ರಾಶಿ ಹಾಗೆ ಬಿದ್ದಿರುತ್ತಿತ್ತು. ಪ್ರಶಾಂತ್ ಆಫೀಸಿಗೆ ಗಲೀಜಾದ ಬಟ್ಟೆಗಳನ್ನು ಹಾಕಿಕೊಂಡು ಹೋಗುವುದು ಅನಿವಾರ್ಯವಾಗಿತ್ತು. ದಿವ್ಯಾಳ ಸಂಪಾದನೆ ಇಲ್ಲದಿರುವುದರಿಂದ ಮನೆಯ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಇದರಿಂದ ಪ್ರಶಾಂತ್ ಬಾಸ್ ಬಳಿ ಅಡ್ವಾನ್ಸ್ ಕೇಳಬೇಕೆಂದುಕೊಂಡು ಬಾಸ್ ಕ್ಯಾಬಿನಿಗೆ ಹೋದಾಗ ಪ್ರಶಾಂತನ ಗಲೀಜಾದ ಬಟ್ಟೆಯನ್ನು ನೋಡಿ ಬಾಸ್ ಕೋಪ ಮಾಡಿಕೊಂಡು ಕೇಳಿದರು, ಇದೇನು ಮಿಸ್ಟರ್ ಪ್ರಶಾಂತ್, ನಿಮ್ಮ ಅವ್ಯವಸ್ಥೆ? ಇದು ಆಫೀಸ್, ದನದ ಕೊಟ್ಟಿಗೆಯಲ್ಲ. ಆಫೀಸಿಗೆ ಬರುವ ಪ್ಯೂನ್ಗಳು ಕೂಡ ನಿಮಗಿಂತ ಕ್ಲೀನಾಗಿ ಬರುತ್ತಾರೆ. ಮತ್ತು ಇತ್ತೀಚೆಗೆ ನೀವು ಕೆಲಸದಲ್ಲಿ ತಾತ್ಸಾರ ತೋರಿಸುತ್ತಿದ್ದೀರಿ. ಎಲ್ಲಿ ಕಳೆದು ಹೋಗಿದ್ದೀರಿ? ನೀವು ಮೇಲಾಗಿ ಅಡ್ವಾನ್ಸ್ ಕೇಳಲು ಬಂದಿದ್ದೀರಿ. ಕೆಲಸ ಮಾಡುವುದಾದರೆ ಆಫೀಸ್ನ ರೂಲ್ಸ್ ಪ್ರಕಾರ ಮಾಡಿ. ಎಲ್ಲ ಕೆಲಸ ಗಮನ ಕೊಟ್ಟು ಮಾಡಬೇಕಾಗುತ್ತದೆ.
ಇಲ್ಲದಿದ್ದರೆ ಈ ಪೋಸ್ಟ್ಗಾಗಿ ಇಂಟರ್ವ್ಯೂ ಕೊಡಲು ತುಂಬಾ ಜನ ತಯಾರಾಗಿದ್ದಾರೆ. ಪ್ರಶಾಂತ್ ಬಾಸ್ನಿಂದ ಬೈಗುಳ ಕೇಳಿಸಿಕೊಂಡು ಮನೆಗೆ ಬಂದನು. ಎದುರಿಗೆ ಮಕ್ಕಳ ಬಾಡಿದ ಮುಖ ಕಾಣಿಸಿತು. ಏನಾಯ್ತು ಮಕ್ಕಳೇ, ಏಕೆ ಬೇಜಾರಿನಿಂದ ಕುಳಿತಿದ್ದೀರಿ? ಮಕ್ಕಳನ್ನು ಎತ್ತಿಕೊಂಡು ಕೇಳಿದನು. ಪಪ್ಪಾ, ಪ್ರತಿದಿನ ಸ್ಕೂಲಲ್ಲಿ ನಮಗೆ ಟೀಚರ್ ಹೋಂವರ್ಕ್ ಮಾಡಿಲ್ಲ ಎಂದು ಬೈಯುತ್ತಾರೆ. ಟೀಚರ್ ಹೇಳುವುದು ನಮಗೆ ಅರ್ಥವಾಗುತ್ತಿಲ್ಲ. ಯಾವಾಗಲೂ ಅಮ್ಮನ ನೆನಪು ಬರುತ್ತದೆ. ಮಕ್ಕಳ ಮಾತು ಕೇಳಿ ಪ್ರಶಾಂತ್ ಮೌನವಾದನು. ಅವನಿಗೆ ಮಕ್ಕಳಿಗೆ ಏನು ಉತ್ತರ ಕೊಡಬೇಕೆಂದು ಗೊತ್ತಾಗಲಿಲ್ಲ. ಮೌನವಾಗಿ ಅವರ ಕಣ್ಣುಗಳನ್ನು ನೋಡುತ್ತಿದ್ದನು. ಪ್ರಶಾಂತ್ನ ಕೋಪ ದಿನೇ ದಿನೇ ಕಡಿಮೆಯಾಗುತ್ತಾ ಬಂದಿತ್ತು. ಅವನು ಈಗ ತಡ ರಾತ್ರಿವರೆಗೂ ನಿದ್ದೆ ಮಾಡುತ್ತಿರಲಿಲ್ಲ. ಯೋಚನೆ ಮಾಡುತ್ತಾ ಕುಳಿತಿರುತ್ತಿದ್ದ. ದಿವ್ಯಾ ನಮ್ಮ ಮನೆಯ ಎಲ್ಲರ ಅವಶ್ಯಕತೆಗಳನ್ನು ಹೇಗೆ ಪೂರೈಸುತ್ತಿದ್ದಳು? ಅವಳಿಲ್ಲದೆ ತನ್ನ ಜೀವನ ಅಪೂರ್ಣ ಎನಿಸುತ್ತಿತ್ತು. ಈಗ ಅವನಿಗೆ ದಿವ್ಯಾಳ ಮಹತ್ವ ಅರಿವಾಗುತ್ತಿತ್ತು. ಮನೆಯಲ್ಲಿ ನೆಲೆಸಿರುವ ಅಪ್ರಿಯ ಮೌನ, ಮಕ್ಕಳ ಅಮಾಯಕ ದೂರುಗಳು ಪ್ರಶಾಂತ್ನನ್ನು ಕಾಡಿದವು. ಅವನು ಗದ್ಗದಿತನಾದನು ಮತ್ತು ಅಂದುಕೊಂಡನು, ಈ ಸಮಸ್ಯೆಯನ್ನು ನಾನೇ ಹುಟ್ಟುಹಾಕಿದ್ದು. ಇದಕ್ಕೆ ಪರಿಹಾರವನ್ನು ನಾನೇ ಕಂಡುಕೊಳ್ಳಬೇಕು. ಆದರೆ ದಿವ್ಯಾ ಎಲ್ಲಿಗೆ ಹೋಗಿದ್ದಾಳೆ ಎನ್ನುವುದು ಗೊತ್ತಾಗುತ್ತಿಲ್ಲ. ಅಮ್ಮನನ್ನು ಕೇಳಿದನು. ಮಗ, ಅವಳು ತನ್ನ ಗೆಳತಿ ಆಶಾಳ ಮನೆಯಲ್ಲಿ ಇದ್ದಾಳೆ. ಪ್ರಶಾಂತ್ ಆಶ್ಚರ್ಯದಿಂದ ಅಮ್ಮನನ್ನು ನೋಡಿ ಹೇಳಿದನು. ಹೌದೇ, ನಿಮಗೆ ಈ ವಿಷಯ ಮೊದಲೇ ಗೊತ್ತಿತ್ತೇ? ಹೌದು, ಅವಳು ನನಗೆ ಎಲ್ಲವನ್ನೂ ಹೇಳಿ ಹೋಗಿದ್ದಳು. ಮಗನ ಕಡೆ ನೋಡುತ್ತಾ ಹೇಳಿದರು. ಕಳೆದ 13 ವರ್ಷಗಳಿಂದ ಅವಳು ನಿನ್ನ ವ್ಯಂಗ್ಯ ಚುಚ್ಚುಮಾತುಗಳನ್ನು ಕೇಳಿಸಿಕೊಂಡು ತಾಳ್ಮೆಯಿಂದ ಬದುಕಿದ್ದಳು. ಅವಳು ಎಲ್ಲವನ್ನೂ ಸರಿದೂಗಿಸಿಕೊಂಡು ಹೋಗಲು ಎಷ್ಟೇ ಪ್ರಯತ್ನಿಸಿದರೂ ನೀನು ಅವಳ ಪ್ರಯತ್ನದ ಜೊತೆ ನಿಲ್ಲಲಿಲ್ಲ. ಬದಲಾಗಿ ಅವಳ ಎಲ್ಲ ಕೆಲಸದಲ್ಲೂ ತಪ್ಪು ಹುಡುಕಿದೆ. ಆದರೂ ಅವಳು ಎಲ್ಲವನ್ನೂ ಸಹಿಸಿಕೊಂಡು ಬಂದಳು. ಆದರೆ ನೀನು ಆ ದಿನ ಅವಳ ಶೀಲದ ಬಗ್ಗೆ ಸಂಶಯಪಟ್ಟೆ. ಇದನ್ನು ಅವಳಿಂದ ಸಹಿಸಿಕೊಳ್ಳಲಾಗಲಿಲ್ಲ. ನೀನು ಅವಳ ಹೃದಯವನ್ನು ಗಾಯಗೊಳಿಸಿದ್ದೆ. ಅವಳು ಒಳಗೊಳಗೇ ಕುಸಿದು ಹೋದಳು. ಆ ದಿನ ರಾತ್ರಿ ನಾನು ಅವಳನ್ನು ನನ್ನ ಕೋಣೆಗೆ ಕರೆದುಕೊಂಡು ಬಂದೆ. ಅವಳು ರಾತ್ರಿ ಪೂರ್ತಿ ಅಳುತ್ತಲೇ ಇದ್ದಳು. ಆದರೆ ಅವಳು ಎಷ್ಟೇ ಕಣ್ಣೀರು ಹಾಕಿದರೂ ಅದರಿಂದ ನಿನಗೆ ಯಾವುದೇ ವ್ಯತ್ಯಾಸ ಆಗಲಿಲ್ಲ. ನಾನು ಅವಳ ಒಳಗೆ ಎಷ್ಟು ನೋವಿದೆ ಎನ್ನುವುದನ್ನು ಅರ್ಥ ಮಾಡಿಕೊಂಡೆ. ನನಗೆ ಅವಳು ಈ ರೀತಿ ನೋವಿನಿಂದ ಬದುಕುವುದನ್ನು ನೋಡಲಾಗಲಿಲ್ಲ. ಅವಳು ಮನೆ ಬಿಟ್ಟು ಹೋಗಲು ನಿರ್ಧಾರ ಮಾಡಿದಾಗ ನಾನು ಅವಳ ನಿರ್ಧಾರಕ್ಕೆ ಒಪ್ಪಿಗೆ ನೀಡಿದೆ. ಏಕೆಂದರೆ ಅವಳು ನೆಮ್ಮದಿಯಿಂದ ಇರಲಿ ಮತ್ತು ನಾನು ಬದುಕಿರುವವರೆಗೂ ಮಕ್ಕಳಿಗೆ ಯಾವುದೇ ತೊಂದರೆಯಾಗಲು ಬಿಡುವುದಿಲ್ಲ ಎಂದು ಹೇಳಿದೆ. ಅಮ್ಮನ ಮಾತು ಕೇಳಿ ಪ್ರಶಾಂತ್ ಪಶ್ಚಾತ್ತಾಪಪಟ್ಟನು. ಅವನು ಮೆತ್ತನೆ ಧ್ವನಿಯಲ್ಲಿ ಹೇಳಿದನು. ಅಮ್ಮ, ನಿಮಗೆ ಇದೆಲ್ಲ ಮೊದಲೇ ಗೊತ್ತಿದ್ದರೆ ನನಗೇಕೆ ಹೇಳಲಿಲ್ಲ? ಗೌರಮ್ಮ ಗಂಭೀರ ಧ್ವನಿಯಲ್ಲಿ ಹೇಳಿದರು. ಇದರಿಂದ ನಿನಗೇನು ವ್ಯತ್ಯಾಸ ಆಗುತ್ತದೆ? ನೀನು ಯಾವಾಗಲೂ ಅವಳಲ್ಲಿ ತಪ್ಪು ಹುಡುಕಿದೆ. ಆದರೆ ಒಂದು ಅರ್ಥ ಮಾಡಿಕೊ ಮಗ, ಹೆಂಡತಿ ಎಂದರೆ ಕೇವಲ ಗೃಹಿಣಿಯಲ್ಲ. ಅವಳು ನಿನ್ನ ಜೀವನ ಸಂಗಾತಿ. ಅವಳಿಲ್ಲದೆ ಈ ಮನೆ ಮತ್ತು ನಿನ್ನ ಜೀವನ ಎರಡೂ ಅಪೂರ್ಣ. ಪ್ರಶಾಂತ್ ಮೌನವಾಗಿದ್ದ. ಅವನ ಒಳಗೆ ತೊಳಲಾಟ ಶುರುವಾಗಿತ್ತು. ಅಷ್ಟರಲ್ಲಿ ಅವನ ಇಬ್ಬರು ಮಕ್ಕಳು ಓಡಿಬಂದರು. ಪಪ್ಪಾ, ಅಮ್ಮನನ್ನು ಕರೆದುಕೊಂಡು ಬನ್ನಿ. ಅವರಿಲ್ಲದೆ ಇಲ್ಲಿ ಯಾವುದೂ ಸರಿಯನ್ನಿಸುತ್ತಿಲ್ಲ. ಹೀಗೆ ಹೇಳುತ್ತಾ ಮಕ್ಕಳು ಅಳಲು ಶುರು ಮಾಡಿದರು. ಮಕ್ಕಳ ಮಾತು ಕೇಳಿ ಪ್ರಶಾಂತ್ನ ಹೃದಯ ಇನ್ನಷ್ಟು ನರಳಿತು. ಅಳಬೇಡಿ ಮಕ್ಕಳೇ, ನಿಮ್ಮ ಅಮ್ಮ ಖಂಡಿತವಾಗಿ ಬರುತ್ತಾರೆ. ನಾನು ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಯಾದರೂ ಅವಳನ್ನು ಕರೆದುಕೊಂಡು ಬರುತ್ತೇನೆ. ಅವನು ಅವರ ಅಮ್ಮನ ಕಡೆ ನೋಡುತ್ತಾ ಹೇಳಿದನು. ಅಮ್ಮ, ನನ್ನನ್ನು ಕ್ಷಮಿಸಿಬಿಡಿ. ನನಗೆ ನಾನು ಎಷ್ಟು ದೊಡ್ಡ ತಪ್ಪು ಮಾಡುತ್ತಿದ್ದೇನೆಂದು ಅರ್ಥವಾಗಲಿಲ್ಲ.
ದಿವ್ಯಾ ನನಗೆ ವಜ್ರದ ರೂಪದಲ್ಲಿ ಸಿಕ್ಕಿದ್ದಳು. ಆದರೆ ನಾನು ಅವಳನ್ನು ಕಲ್ಲು ಎಂದುಕೊಂಡು ಕಾಲಿನಿಂದ ಒದ್ದು ಹೊರಹಾಕಿದೆ. ನಾನು ಈಗಲೇ ದಿವ್ಯಾಳನ್ನು ಕರೆದುಕೊಂಡು ಬರಲು ಹೋಗುತ್ತೇನೆ. ಅಷ್ಟರಲ್ಲಿ ಇಬ್ಬರು ಮಕ್ಕಳು ಪಪ್ಪಾ, ನಾವು ನಿಮ್ಮ ಜೊತೆ ಬರುತ್ತೇವೆ ಎಂದು ಒಂದೇ ಸ್ವರದಲ್ಲಿ ಕೂಗಿದರು. ಪ್ರಶಾಂತ್ ತಡಮಾಡದೆ ಇಬ್ಬರು ಮಕ್ಕಳ ಜೊತೆ ದಿವ್ಯಾಳನ್ನು ಕರೆದುಕೊಂಡು ಬರಲು ಅವಳ ಗೆಳತಿ ಆಶಾಳ ಮನೆ ಕಡೆ ಹೊರಟನು. ಇಂದು ಬಹಳ ದಿನಗಳ ನಂತರ ಮಕ್ಕಳ ಮುಖದಲ್ಲಿ ನಗು ಕಾಣಿಸಿತ್ತು. ದಿವ್ಯಾಳ ಮುಖ ಪ್ರಶಾಂತ್ನ ಕಣ್ಣೆದುರು ಬರುತ್ತಿತ್ತು. ಈ ಕಡೆ ದಿವ್ಯಾ ಆಫೀಸ್ನಿಂದ ಆಶಾಳ ಜೊತೆ ಈಗಷ್ಟೇ ಮನೆಗೆ ಬಂದಿದ್ದಳು. ಚಹಾ ಲೋಟ ಕೈಯಲ್ಲಿ ಹಿಡಿದು ಸೋಫಾ ಮೇಲೆ ಮೌನವಾಗಿ ಕುಳಿತಿದ್ದಳು. ಅವಳ ಮನಸ್ಸಿನ ಒಳಗೆ ದೊಡ್ಡ ಬಿರುಗಾಳಿ ಬೀಸುತ್ತಿತ್ತು. ಮಕ್ಕಳ ಕಿಲಕಿಲ ನಗು, ಅಮಾಯಕ ಪ್ರಶ್ನೆಗಳು, ಮುಗ್ಧ ಮುಖ ಪದೇ ಪದೇ ಅವಳ ಕಣ್ಣೆದುರು ಬರುತ್ತಿತ್ತು. ಆಶಾ ತುಂಬ ದಿನಗಳಿಂದ ದಿವ್ಯಾಳ ಈ ಪರಿಸ್ಥಿತಿಯನ್ನು ನೋಡುತ್ತಿದ್ದಳು. ಆದರೆ ಇಂದು ಅವಳಿಗೆ ಸುಮ್ಮನಿರಲು ಆಗಲಿಲ್ಲ. ದಿವ್ಯಾ, ನೀನು ಈ ರೀತಿ ಇದ್ದರೆ ನಡೆಯುವುದಿಲ್ಲ. ನೀನು ಈ ರೀತಿ ಮೌನವಾಗಿ ಕುಳಿತು ಯೋಚಿಸಿ ನಿನ್ನ ಮನಸ್ಸಿನ ಮತ್ತು ದೇಹದ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ನಿನ್ನನ್ನು ನೀನು ಕಂಟ್ರೋಲ್ ಮಾಡಿಕೊ. ಇಲ್ಲಿಯವರೆಗೆ ಏನು ನಡೆದಿದೆ ಅದೆಲ್ಲ ನಿನ್ನ ಒಳ್ಳೆಯದಕ್ಕೆ ನಡೆದಿದೆ. ನೋಡುತ್ತಿರು, ಎಲ್ಲವೂ ಸರಿ ಹೋಗುತ್ತದೆ. ಆದರೆ ಆಶಾ, ನಾನು ಮಕ್ಕಳಿಂದ ದೂರವಿದ್ದು ಅವರಿಗೆ ಶಿಕ್ಷೆ ನೀಡುತ್ತಿದ್ದೇನೆ. ಆಗ ಬಾಗಿಲು ಬಡಿದ ಶಬ್ದವಾಯಿತು. ಆಶಾ, ಯಾರೋ ಬಂದಿರಬಹುದು, ಇರು ನಾನು ಹೋಗಿ ನೋಡುತ್ತೇನೆ ಎಂದಳು. ಬಾಗಿಲು ತೆರೆದಾಗ ಎದುರಿಗೆ ನಿಂತಿರುವ ಪ್ರಶಾಂತ್ನನ್ನು ನೋಡಿ ಆಶಾ ದಿಗ್ಭ್ರಮೆಗೊಂಡಳು. ಅವನ ಜೊತೆ ಇಬ್ಬರು ಮಕ್ಕಳು ಇದ್ದರು. ಅವರ ಮುಖದಲ್ಲಿ ನಗು, ಸಂತೋಷ ತುಂಬಿತ್ತು. ಪ್ರಶಾಂತ್ ತಡವರಿಸುತ್ತಾ, ಆಶಾ, ನಾನು ಒಳಗೆ ಬರಬಹುದೇ? ನಾನು ದಿವ್ಯಾಳೊಂದಿಗೆ ಮಾತನಾಡಬೇಕು ಎಂದನು. ಆಶಾ ದೀರ್ಘವಾದ ಉಸಿರು ತೆಗೆದುಕೊಂಡು ಬಾಗಿಲು ತೆರೆದು ಅವನನ್ನು ಒಳಗೆ ಬರಲು ತಿಳಿಸಿದಳು. ಪ್ರಶಾಂತ್ ಒಳಗೆ ಬರುವ ಮೊದಲೇ ಮಕ್ಕಳು ಓಡುತ್ತಾ ಒಳಗೆ ಬಂದರು. ಮಕ್ಕಳನ್ನು ನೋಡಿ ದಿವ್ಯಾಳ ಕಣ್ಣುಗಳು ಅರಳಿದವು. ಇಬ್ಬರು ಮಕ್ಕಳು ಅಮ್ಮ ಅಮ್ಮ ಎನ್ನುತ್ತಾ ಅವಳ ಕಡೆ ಓಡಿದರು. ದಿವ್ಯಾ ಮಕ್ಕಳನ್ನು ತಬ್ಬಿಕೊಂಡಳು. ಅವಳ ಕಣ್ಣಲ್ಲಿ ಆನಂದ ಬಾಷ್ಪ ಜಿನುಗಿತ್ತು. ಮಕ್ಕಳೇ, ನೀವು ಹೇಗಿದ್ದೀರಾ? ಊಟ ಸರಿಯಾಗಿ ಮಾಡುತ್ತಿದ್ದೀರಲ್ಲವೇ? ಅಜ್ಜಿಗೆ ಹೆಚ್ಚು ತೊಂದರೆ ಕೊಡುತ್ತಿಲ್ಲ ತಾನೇ? ದಿವ್ಯಾ ದುಃಖ ತುಂಬಿದ ಧ್ವನಿಯಲ್ಲಿ ಕೇಳಿದಳು. ಅಮ್ಮ, ನೀವು ನಮಗೆ ತುಂಬ ನೆನಪಾಗುತ್ತೀರಿ. ನೀವಿಲ್ಲದೆ ಆ ಮನೆಯಲ್ಲಿ ಯಾವುದೂ ಸರಿಯಾಗಿಲ್ಲ. ಪ್ಲೀಸ್ ನೀವು ಮನೆಗೆ ಬನ್ನಿ. ಮಕ್ಕಳ ಮುಗ್ಧ ಮುಖ, ಅಳುವಿನ ಧ್ವನಿ ಕೇಳಿ ದಿವ್ಯಾಳ ಹೃದಯ ತುಂಬಿ ಬಂದಿತ್ತು. ಅವಳು ಇಬ್ಬರ ಕೆನ್ನೆ ಮುಟ್ಟುತ್ತಾ ಹೇಳಿದಳು, ನನಗೂ ನಿಮ್ಮ ನೆನಪು ತುಂಬ ಬರುತ್ತಿತ್ತು. ಆದರೆ ಪರಿಸ್ಥಿತಿ ಹಾಗಿತ್ತು. ದಿವ್ಯಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಈಗ ದಿವ್ಯಾಳ ದೃಷ್ಟಿ ಪ್ರಶಾಂತ್ನ ಕಡೆ ಬಿದ್ದಿತ್ತು. ಅವನು ಎದುರಿಗೆ ನಿಂತು ಅಮ್ಮ ಮಕ್ಕಳ ಮಿಲನ ನೋಡುತ್ತಿದ್ದನು. ಪ್ರಶಾಂತ್ನ ಕಣ್ಣಲ್ಲಿ ಕಣ್ಣೀರು ತುಂಬಿರುವುದನ್ನು ನೋಡಿ ದಿವ್ಯಾ ಆಶ್ಚರ್ಯಗೊಂಡಳು. ಪ್ರಶಾಂತ್ ಆಳವಾದ ಉಸಿರು ತೆಗೆದುಕೊಂಡು ಹೇಳಿದನು, ದಿವ್ಯಾ, ನನಗೆ ಗೊತ್ತು ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆಂದು. ನಾನು ನಿನ್ನ ಜೊತೆ ಕ್ಷಮೆ ಕೇಳಲು ಬಂದಿದ್ದೇನೆ. ನಾನು ನಿನ್ನ ಪ್ರೀತಿ ಮತ್ತು ಶ್ರಮ ಮೆಚ್ಚಿಕೊಳ್ಳಲಿಲ್ಲ. ಯಾವಾಗಲೂ ನಿನ್ನನ್ನು ದೂಷಿಸುತ್ತಿದ್ದೆ. ನಿನ್ನ ಮೇಲೆ ಸಂಶಯಪಟ್ಟೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನೀನು ನನ್ನ ಜೊತೆ ಇಲ್ಲದಿದ್ದಾಗ ನಿನ್ನ ಮಹತ್ವ ನನಗೆ ಅರ್ಥವಾಯಿತು. ನೀನಿಲ್ಲದೆ ಮನೆ ಖಾಲಿಯಾಗಿದೆ. ಮಕ್ಕಳು ನಿನ್ನನ್ನು ನೆನಪಿಸಿಕೊಂಡು ಅಳುತ್ತಾರೆ. ಅಮ್ಮ ತುಂಬ ಸೊರಗಿ ಹೋಗಿದ್ದಾರೆ. ಆದರೆ ನೀನು ನನ್ನನ್ನು ನಂಬು. ನಾನು ಮಾಡಿರೋ ಕೆಲಸದಿಂದ ನನಗೆ ಪಶ್ಚಾತ್ತಾಪ ಆಗಿದೆ. ಪ್ಲೀಸ್ ನೀನು ಮನೆಗೆ ವಾಪಸ್ ಬಾ. ದಿವ್ಯಾ ಹೇಳಿದಳು. ಪ್ರಶಾಂತ್, ಕ್ಷಮೆ ಕೇಳುವುದರಿಂದ ಎಲ್ಲವೂ ಸರಿ ಹೋಗುವುದಿಲ್ಲ. ಸಂಬಂಧದಲ್ಲಿ ನಂಬಿಕೆ, ಪ್ರೀತಿ, ಗೌರವ ಮುಖ್ಯವಾಗುತ್ತದೆ.
ನಾನು ಅದನ್ನೆಲ್ಲ ನಿನಗೆ ಕೊಡುತ್ತೇನೆ ಪ್ರಶಾಂತ್ ತಲೆ ತಗ್ಗಿಸಿ ಹೇಳಿದನು. ಆದರೆ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಕಳೆದು ಹೋದ ಈ 13 ವರ್ಷ ಮರಳಿ ಕೊಡಲು ಸಾಧ್ಯವಿಲ್ಲ. ಆದರೆ ನಾನು ನಿನಗೆ ಭರವಸೆ ಕೊಡುತ್ತೇನೆ, ಇನ್ನು ಮುಂದೆ ನೀನು ನನ್ನ ಮೇಲೆ ದೂರು ಹೇಳುವ ಒಂದೇ ಒಂದು ಅವಕಾಶವನ್ನು ಮಾಡಿಕೊಡುವುದಿಲ್ಲ. ನೀನು ಮನೆಗೆ ವಾಪಸ್ ಬಾ. ದಿವ್ಯಾ ಮಕ್ಕಳ ಕಡೆ ತಲೆ ಎತ್ತಿ ನೋಡಿದಳು. ಅವರ ಕಣ್ಣುಗಳಲ್ಲಿ ಅಮ್ಮನನ್ನು ಮನೆಗೆ ಕರೆದುಕೊಂಡು ಹೋಗುವ ತವಕ ಕಾಣುತ್ತಿತ್ತು. ಈಗ ಅವಳಿಗೂ ಮಕ್ಕಳಿಂದ ದೂರವಿರಲು ಸಾಧ್ಯವಿರಲಿಲ್ಲ. ಸರಿ ಎನ್ನುವಂತೆ ತಲೆ ಆಡಿಸಿದಳು. ಪ್ರಶಾಂತ್ ನಿಟ್ಟುಸಿರು ಬಿಟ್ಟನು. ದಿವ್ಯಾ ತಿರುಗಿ ಆಶಾಳ ಕಡೆ ನೋಡಿ ಅವಳನ್ನು ತಬ್ಬಿಕೊಂಡು ಮನಃಪೂರ್ವಕವಾಗಿ ಧನ್ಯವಾದ ಹೇಳಿದಳು. ಮಕ್ಕಳು ತಮ್ಮ ತುಂಬಿದ ಕೆನ್ನೆಯಲ್ಲಿ ನಗು ತುಂಬಿಕೊಂಡು ಅಮ್ಮನ ಎರಡೂ ಕೈಗಳ ಬೆರಳು ಹಿಡಿದುಕೊಂಡರು. ದಿವ್ಯಾ ತನ್ನ ಕುಟುಂಬದೊಂದಿಗೆ ಮನೆಗೆ ವಾಪಸ್ ಬಂದಳು. ಈಗ ಮನೆಯಲ್ಲಿ ಉಸಿರುಗಟ್ಟುವ ವಾತಾವರಣ ಇರಲಿಲ್ಲ. ಬದಲಿಗೆ ಸಂತೋಷ ಅವಳಿಗಾಗಿ ಕಾಯುತ್ತಿತ್ತು. ಈಗ ಮನೆಯ ವಾತಾವರಣ ಬದಲಾಗಿತ್ತು. ಪ್ರಶಾಂತ್ ಎಲ್ಲ ರೀತಿಯಲ್ಲೂ ಬದಲಾಗಲು ಪ್ರಯತ್ನಿಸಿದನು. ಹೆಂಡತಿಗೆ ಕೊಡಬೇಕಾದ ಪ್ರೀತಿ, ವಿಶ್ವಾಸ, ಗೌರವ ಕೊಟ್ಟನು. ಮಕ್ಕಳ ಮುಖದಲ್ಲಿ ನಗು ಅರಳಿತು. ಬೆಳಿಗ್ಗೆ ಏಳುತ್ತಲೇ ಕೋಪ, ಅಸಹನೆಯ ಮಾತುಗಳಿಂದ ಪ್ರತಿಧ್ವನಿಸುತ್ತಿದ್ದ ಮನೆ ಈಗ ಮಕ್ಕಳ, ದೊಡ್ಡವರ ನಗುವಿನಿಂದ ಪ್ರತಿಧ್ವನಿಸುತ್ತಿತ್ತು. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.